ಆಕಿ ಹಾಲು ಕುಡಿಯನ್ನ ಆತ ಅಲ್ಲಿ ನಿನಗ?
ಹಾಲ್ ಕುಡಿಬೇಕು.
ನೀ ಕುಡಿತೇನ?
ನಾ 3 ಟೈಮ್ ಕುಡಿತೀನಿ.
ಎಮ್ಮಿವ ಆಕಳುವ? ಅಟ್ಟ ಹಾಲ ಕುಡುದಿಲ್ಲ. ಅವ ಏನ್ ಹೇಳತ್ತಾನ? ಬಂದ್ ಹೋಗೊಂಬಾಣ ಆತಾನ ಅವ.
ಏಯ್! ಇಲ್ಲ ಮಾವ, ನಿನ್ನ ಹೆಸರೇನು? ನಿನ್ನ ಹೆಸರೇನು?
ಅಯ್ಯೋ
ಯಾವುದು? ಆ ನಿತ್ತು ಮಾಮ.
ಅಪ್ಪಿ, ಅಣ್ಣನ, ಏಯ್, ಅಣ್ಣನ ಹೆಸರು ಏನ್ ಹೇಳ?
ನಿತ್ತು.
ಏಯ್, ಶೆಡ್ ನೀ ತೋತಾರ ಅವಂಗ.
ಹಾ. ಆ ಸೆಡ್ ನಿತ್ತು.
ನೀವು ಅಯ್ಯ, ಅವನ ಶೆಡ್ ನೋಡಿಲ್ ನೀ.
ಮಾ ನಿಂದ ನಿತ್ತು ಮಾಮ, ನಿಂದ ಸೆಡ್ ಐತಿ.
ಏನ ಅಂದೆಲ್ಲ?
ನಿತ್ತು ಮಾಮ.
ಅಪ್ಪಿ, ನೀತು ಮಾಮ ಕರೆಕ್ಟರ್ ಅನ್ನು, ಬ್ಯಾರೆ ಕೇಳತ್ತದ.
ಇಲ್ಲ, ನಿತ್ತು ಮಾಮ. ಆ ಬಾಯಿ ತೆಗಿಬೇಡ ನೀ ನನಗ
ಮಾಮ. ಏಯ್, ನೀ ಅಟ್ ಬರಿಗೆಟ್ಟಿ. ಏಯ್, ಇಲ್ಲ ಗೊತ್ತಾತ್ರಿ.
ಇಷ್ಟ ಬಾಯಿ ತೆಗಿಬೇಡ, ಅದು ಬಾಯಿ ಒಳಗೆ ಪಿದಾ ಆಗಕತ್ತಿನ.
ಅಪ್ಪಿ, ಅದು ದೇವ್ರಿದ್ದಂಗ, ಭಕ್ತಿಲಿಂದ ನಡ್ಕೋ, ಮುತ್ನಂತ ಮಕ್ಳು ಕೊಡ್ತಾನ ಅವ.
ಹೌದು. ಆ! ಬ್ಯಾಡ ಬ್ಯಾಡ ಬ್ಯಾಡ.
ಹಾಗಾರೆ ಇಲ್ಲಿ ನಡ್ಕೋ, ಇವು ಬರಿಗೆಟ್ಟು ಮುಂದ ಕೂತಾವ ಓಸು.
ಏ ಹುಡುಗರೇ, ಎಷ್ಟನೇ ಕ್ಲಾಸ್ ನಿಮ್ದು? ಆ ನಿಮ್ ಹುಡುಗರು ಎರಡು ಶಾಣೆ ಅದ್ರ ತೋರ್ಸ್ಲೇನ?
ಹಾ, ತೋರ್ಸ್.
ಯಾದಿ ಮೇಲೆ ಶಾದಿ
ಅಪ್ಪಿ.
ಪೋಜ್ ಕೊಟ್ಟಾಳ.
ಏಯ್, ಅವು ಎಷ್ಟು ಶಾನೆ ಅದ ನಿನಗೇನು ಗೊತ್ತಾಯ್ತ? ಏಯ್.
ಅದೇ ಗೊತ್ತಾಗತ್ತಿಲ್ಲ, ಕೇಳಾತಿನ್ ತಡಿ.
ಹಾ, ಕೇಳ.
ಪೋಜ್ ಕೊಟ್ಟಾಳೋ ಹುಡುಗಿ, ಪೋಜ್ ಕೊಟ್ಟಾಳೋ
ಆಕಿ ಹೆಚ್ಚಾಗಿ ಕೊಟ್ರೆ ನಾವೇನ್ ಮಾಡೋಣ?
ಪ್ರೀತಿಯ ಪಾರಿವಾಳ.
ಅದು ಯಾವಾಗ ಆರೋಗ್ಯ ಐತಿ? ಭಾಳ ದಿವಸ ಆತ.
ಹೌದನ? ಹಾ, ನಾ ಡೈವರ.
ಹಾ, ನೀ ಹಾಕಿಲ್ಲ ಅವರ ಯಪ್ಪ.
ನೋಡ, ನಿಮ್ ಹುಡುಗರು ಎರಡು ಶಾಣೆ ಅದಾರ ತೋರಿಸ್ತೀನಿ.
ಹಾ.
ಅದೇ ಖುಷಿ ಒಳಗ ಒಂದ್ 30 ರೂಪಾಯಿ 30 ತನ ಮಗ್ಗಿ ಹೇಳ್ಬಾರೋ ಬಾರೋ ಬಾರೋ ಕಂದ.
ಏ ಬಾಯಿಲೆ, ಏಯ್ ಕಂದ, ನೀ ಬಾಯಿಲೆ. ಏನ ಕಂದ ಅಂದೆಲ್ಲ ಅವಂಗ?
ಹಾ ಕಂದ.
ನಿನ್ನ ಮಗ ನಾವ?
ಇಲ್ಲ ಬಾರೋ ಬಾರೋ ಕಂದ ಹೇಳ್ಬಾರೋ.
ಮಗ ಇರ್ಬೇಕ. ಏಯ್, ಅದ ಕಂದ ಅಂದ್ರ ಮಗ ನಾವ?
ಅವ್ ಹಂಗ ಕಾಣತಾನ, ಹೌದಿಲ್ಲ?
ನಿನ್ನ ಮಗ ಹೌದಿಲ್ಲ? ಹ್ಞೂ ಅಣ್ಣ.
ಹಾ ಹ್ಞೂ ಹ್ಞೂ ಹಾ ಹೌದು.
ಅಪ್ಪಿ, ನಿನ್ನ ಮಗ ಹೌದಿಲ್ಲ? ಮಮ್ಮಿ, ಅವ ಹೇಳೋ ಡೈಲಾಗ್ ನಾ ಹೇಳತ್ತೀನಿ.
ಆ ಆ ಹೇಳು.
ಮಮ್ಮಿ, ಜಾತ್ರೆ ಕಳ್ಕೊಂಡು 18 ವರ್ಷ ಆತ, ಅಟ್ಟ ಹಾಲ ಕುಡುದಿಲ್ಲ.
ಹಾ ಹಾ ಹಾ.
ಅವ ಏನ್ ಹೇಳತ್ತಾನ?
ಏನ್ ಬರಗಿಟ್ರ?
ಬಟ್ಟಲಾಗ ಹಾಲು ಕೊಡೋಣ ಆತನ ಅವ.
ಏ ಇಲ್ಲ, ಏನ್ ಬರಗಿಟ್ರಪ್ಪ ನೀವು?
ಏನ?
ಏ ಹುಡುಗರೇ,
ಹಾ.
ಒಂದ್ ನೀ ಶಾಣೆ ಇದ್ರೆ ಒಂದ್ ಎಷ್ಟನೇ ಕ್ಲಾಸ್ ನೀನು ಹೇಳ ನೋಡೋಣ. 6ನೇ ಕ್ಲಾಸ್? ಏನ ನನ್ನತ್ತು ಒಬ್ರನ್ರು?
ನಿಮ್ಮ ಹೆಣ್ಮಕ್ಳೇ ಮನೆಗೆ ಹೋದ್ರಿ?
ನಮ್ಮ ಹೆಣ್ಮಕ್ಳು ಅದಿರಿಲ್ಲವಾ? ಜೋರಾಗಿ ಚಪ್ಪಾಳೆ ತಟ್ರಿ. ನಾ ಬಂದೀನಿ, ಹೊಡ್ರಿ ಚಪ್ಪಾಳೆ.
ಹಾ, ಆಕೆ ಬಂದಾಗ ಹೊಡ್ರಿ, ಇನ್ನೊಂದ್ ತಾಸು ಬಿಟ್ರೆ ಬಾವು ಕಣಸ್ಕೊಂಡು ಹೋಗ್ಕಳತ್ತಾಗ.
ಆ ಈಗ ನಿಮ್ಗೆ ಯಾರಿಗ್ಯಾರಿಗೆ ಗೊತ್ತಾ?
ಅವ್ರ ಕಮಿಟ್ರಿ ಅನಸ್ತಾರ, ನಾವ್ಯಾಕೆ ಅನ್ಸೋಣ?
ನಿಮ್ಮ ಮಾವ ನಿನಗೇನ್ರ ಭೌಂಕ್ ಅನ್ನೋದು ಗೊತ್ತಾ?
ಅಪ್ಪಿ, ನಿನ್ನ ಬಾವು ಕಣೋದು ಗೊತ್ತಾಗಕಿಲ್ಲ, ಬಾಯಲ್ಲಿ ಅಲ್ಲಿ ಕುಂತ ನೋಡಿ ಟೆಪಿಗೆ ಹಾಕೊಂಡು ಭಂಡಾರ ಹಚ್ಕೊಂಡು ಅವಂಗ ನೀ ಎಲ್ಲ ಕಾರ್ಯಕ್ರಮ ಮುಗ್ದಿಂದ ಭೇಟಿ ಆಗ್ನಿ.
ಹಾ, ನಾಚ್ಕೋಬೇಡ, ನಾಚ್ಕೋಬೇಡ, ನಾಚ್ಕೋಬೇಡ.
ಕಾಕ ನಾಚ್ಕೋಬೇಡಿ, ಮನಗಂಡ ದೇವ್ರ ಆಫರ್ ಕೊಟ್ಟ ನಿನಗ.
ಆ ಮೋಸ್ಟ್ಲಿ ನಮ್ಮ ಅಕ್ಕ ಬಂದಿರ್ಬೇಕು, ಅದಕ್ಕೆ ನಾಚ್ಕೊಳತನ.
ಅವ ಯಾಕೆ ನಾಚ್ ಏಯ್ ಅವ ಯಾಕೆ ಸೈಲೆಂಟ್ ಗೊತ್ತಾನ ಹೇಳ ಕಾಕ.
ಇಲ್ಲಾಂದ್ರೆ ಎದ್ದು ಓಡ್ ಬಂದಿದ್ದ. ಹಾ, ಯಾಕೆ ಸೈಲೆಂಟ್ ಕೂತಾನ?
ಇವ್ರು ಯಾರು ಇರ್ಲಿಲ್ಲ ಅಂದ್ರೆ ಇಟ್ಟೋತೀನಿ ನಿಂದ ಬ್ಯಾರೇನ ಹಾಕಿತ್ ಕತಿ.
ಏನದು? ಏನ್ ಕತಿ ಮಾ? ನೀ ಅಂಜಬೇಡ, ಅಂಜಬೇಡ, ಅಂಜಬೇಡ. ನೀ ನಾ ಅದೀನಿ. ಮೈ ಹೂನಾ, ಮೈ ಹೂನಾ.
ಹಾ, ಹಾಲು ಕುಡಿತೀಯ ಎಣ್ಣೆ ಹೊಡಿತೀಯ?
ಹಾ, ಏ ಇಲ್ಲ, ಸುಮ್ಕುಣ. ಒಂದ್ಸಲ ಬರ್ಲಿ ಚಪ್ಪಾಳೆ, ಒಂದ್ಸಲ ಜೋರಾಗಿ ನಮ್ಮ ಹೆಣ್ಮಕ್ಳು. ಅಲ್ಲ, ಕುಡೆ ಬರ್ಲಿ ಮಾವ, ನೀ ಕುಡೆ ಬರ್ಲಿ, ಹಾಲ್ ಕುಡಿ, ನನ್ನಂಗ ಶಕ್ತಿ ಬರ್ತೈತಿ ನೋಡ.
ಏ ನೀತು ಆಕಿ ಹಾಲು ಕುಡಿಯನ್ನ ಆತ ಅಲ್ಲಿ ನಿನಗ.
ಹಾಲ್ ಕುಡಿಬೇಕು.
ನೀ ಕುಡಿತೇನ?
ನಾ 3 ಟೈಮ್ ಕುಡಿತೀನಿ.
ಎಮ್ಮಿವ ಆಕಳುವ?
ಎಮ್ಮಿ ಕುಡಿತೀನಿ.
ಹಾ, ಎಮ್ಮಿವ ಕುಡಿ, ಎಮ್ಮಿವ ಕುಡಿ.
ಅದು ಪೌಷ್ಟಿಕ ಇರ್ತೈತಿ, ಕುಡಿಬೇಕು.
ಅದ ಯಾಕಂತ ಕೇಳ, ಎಮ್ಮಿವ ಕುಡಿ.
ಯಾಕ ಯಾಕ?
ಅವನವನು ಬಿಟ್ಟು ಗುಡ್ಲಿ ಸೀದಾ ಊರಿಂದ ಹೋಗುತ್ತದ. ನೀ ಅವನ್ನ ಕುಡಿ.
ಏ ಅದಕ್ ಶಕ್ತಿ ಬರ್ತೈತಿ ಗೊತ್ತೈತೇನ?
ನೀ ಮೂರತ್ತು ಹಾಲು ಕುಡಿತಿಲ್ಲ?
ಹೌದು.
ಎಲ್ಲಿ ಕಾಣಿಸಲ್ಲ ಅಲ್ಲ ಏ ಊರಾಗ. ಹಾ, ಅಲ್ಲೈತ್ ನೋಡ, ಆ ಲೈಟಿಂಗ್ ಕಂಬಳಿಗಾಡ್ಸ್ ನೋಡ್.
ಏನದು? ಹಾ, ಹಂಗೆ ಗೆಡ್ಸ ಬರ್ತೈತದ.
ಹಾ, ನೀನ ಕೋಡಿ ನಮ್ಗೂಡ್ ಬಾ.
ಹಾ,
ಮೂರು ಬೇಡ 4 ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ಆ ಅಂದ್ರ ನೀ ಕುಡ್ಕುರು ಕುಡುಕುರು.
ಏನ ಕುಡುಕುರ ಅಂದ್ರ ತೌಡ ತಗೋತೀನಿ ಅಂದ.
ಯಾಕ?
ಮದ್ಯ ಪ್ರೇಮಿಗಳನ್ನಬೇಕು ಅದಿಲ್ಲ ಅಣ್ಣ.
ಏ ಅದಕ್ ಅದಕ್ ಹಾ,
ಏಯ್, ಇಡೀ ಲಾಕ್ಡೌನ್ಯಾಗ ನಿಮ್ಮಂತ 30 ರೂಪಾಯಿ ಲಿಪ್ಟಿಕ್ ಹಚ್ಚ ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ. ನಮ್ಮಂತ ಮದ್ಯ ಪ್ರಿಯರಿಂದ ಇಡೀ ಗೌರ್ಮೆಂಟ್ ಸರ್ಕಾರ ನಡೆದೈತಿ.
ಅದಕ್ಕ ನಮ್ಮ ಹೆಣ್ಮಕ್ಳು
ನಮ್ಮ ಕುಡುಕರ ಸಂಘದ ಸದಸ್ಯ ಅಧ್ಯಕ್ಷ ಇಲ್ಲಿ ಕೂತಾನೋ ನಮ್ಮ ಕಾಕ ಅವನ. ನೀತುನ ನಮ್ಮ ನೀತುನ ಕಾರ್ಯದರ್ಶಿ ಅದನ. ಅದಕ್ಕೆ
ಇಲ್ಲಿ ಜಾಸ್ತಿ ನವಿಲುಗಳು ಕುಣಿದಾಡಕತ್ತಾವಲ್ಲ.
ಜಾತ್ರೆ ಇವತ್ತ ಹೌದಿಲ್ಲ ಕಾಕ?
ಹೌದಲ್ಲ? ಅದೇ ನಮ್ಮ ಹೆಣ್ಮಕ್ಳು ನೋಡು, ಸಕ್ರಿ ಡಬ್ಬ್ಯಾಗ ಚಾಪುಡಿ ಡಬ್ಬ್ಯಾಗ ಕೂಡಿಡೋದು, ಅವ್ರು ಯಾಕಂದ್ರೆ ಕುಡಿದು ಬರೋದು, ಯಾವ ಕಟ್ರ ದಂಡಾಗ ಬಿದಿರ್ತಾರೋ ಏನ್ ಸುದ್ದಿಯೋ ಎಲ್ ಹಾ,
ಅಪ್ಪಿ ಅಪ್ಪಿ, ನಮಗ ಮನಿಕಿನ ನಮ್ಮ ದೇಶ ಇಂಪಾರ್ಟೆಂಟ್.
ಅದಕ್ಕ ನಾವು ನಮ್ಮ ಹೆಣ್ಮಕ್ಳು ಏನ್ ಮಾಡ್ಬೇಕು? ಹಾ, ನಮ್ಮ ಹೆಣ್ಮಕ್ಳು.
ನಮಗ ದೇಶ ಏನ್ ಮಾಡೈತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ದೇಶಕ್ಕೆ ಏನ್ ಮಾಡಿವಿ ಅನ್ನೋದು ಇಂಪಾರ್ಟೆಂಟ್ ಆಗೈತೆ.
ಹಾ,
ಹೌದಿಲ್ಲ ಕಾಕ?
ಹಲೋ ಹಲೋ, ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣು ಸಂಸಾರದ ಕಣ್ಣು.
ಹಾ,
ನಾವಿದ್ದಲ್ಲಿ ಎಲ್ಲೆಲ್ಲೋ ಬೆಳಕ, ಎಲ್ಲೆಲ್ಲೋ ಬೆಳಕ, ಲಕ್ಷ್ಮಿ ಕುಣಿತಾವಳು.
ಏಯ್ ಈ ಹೊಸ ಲೈಟ್ ಆರಿಸ್ರಿ, ಒಟ್ಟು ಒಂದ್ ಲೈಟ್ ಬಿಡಬೇಡ್ರಿ, ಎಲ್ಲಾ ಲೈಟ್ ಆರಿಸ್ರಿ.
ಹಾ, ಎದಕ್ಕ?
ಬೆಳಗ ನಿನ್ನ ಸ್ಟೇಜ್ ಬೆಳಗ್ಗೆ ಈಗ
ಏ ಇಲ್ಲ,
ನನಗೆ 12 ಹೇಳ್ಬೇಡ, ಸ್ಟೇಜ್ ಬೆಳಗ.
ಏ ಇಲ್ಲ.
ಏಯ್ ಬೆಳಗ ಮಾಡು.
ಆ ನಾನು ಏನ್ ಹೇಳಾಕ ಬಂದೆ ಅಂದ್ರ, ನಾನು ಏನ್ ಹೇಳಾಕ ಬಂದೆ ಅಂದ್ರ,
ಹಾ,
ಹಲೋ ಹಲೋ, ಹಾ ನಾವಿದ್ರೆ ನಿಮಗೆ ಅಂತರ ಗಂಡು ವಾವ ಅನ್ರು.
ಏಯ್, ಅದು ವಾವ ಅನ್ನೋ ಮಂದಿ ಅಲ್ಲದ, ವಾವ ಅಣಸು ಮಂದಿ ಅದ.
ಮತ್ತ ಹೇ ಅವ ನೋಡೇನ್ ಬರಗೆಟ್ಟನ.
ಹಾ,
ನಾವಿದ್ರೆ ನಿಮಗೆ ಅಂತರ ಗಂಡು, ನಾವಿದ್ರೆ ನಿಮಗೆ ಅಂತರ ಗಂಡು,
ಓಟು ಹೇಳಿಲ್ಲ ಅಂದ್ರೆ ಇವತ್ತು ಬ್ಯಾರೇನ ಆಕೈತಿ.
ನಾವಿಲ್ಲ ಅಂದ್ರೆ ನಿಮಗೆ ಅಂತರ ಗಾ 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 ಗಾ.
ಏಯ್, ಕ್ಲಿಯರ್ ಆಗಿ ಹೇಳ್ತೆ, ನಮ್ಮ ಅವನ ಕೈ ಕೊಟ್ಟು ಬರ್ಲಿ ಅಲ್ಲಿ.
ನಾವಿದ್ರೆ ನಿಮಗೆ ಅಂತರ ಗಂಡು, ನಾವಿಲ್ಲ ಅಂದ್ರೆ ನಿಮಗೆ ಅಂತರ ಗಾ ಗಾ ಗಾಂಡು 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 ಗಾಂಡು
ಆಹಾ, ನೀವಿಲ್ಲ ಅಂದ್ರೆ ನಮಗೇನಂತಾರ? ನೀವಿಲ್ಲ ಅಂದ್ರೆ ನಮಗೇನಂತಾರ?
ಗಾಂಡು.
ಈ ಭೂಮಿಗೆ ನೀ ಹೆಂಗ ಬಂದಿ? ಹೌದಿಲ್ಲ ಕಕ್ಕ? ಮತ್ತ ಗಾಂಡು ಹೌದಿಲ್ಲ ನಾವು. ಮತ್ತೆ ಈಕೆ ಹೆಂಗ ಬಂದ್ಲ? ಏನು ಉದ್ರಿಲ್ಲ, ಏನು ಜಾರಿಲ್ಲ,
ಏಯ್ ಏ ಇಲ್ಲ,
ಮತ್ತೆ ಹೆಂಗ ಬಂದಿನಿ?
ನಮ್ಮವ್ವ ನಮ್ಮಪ್ಪ.
ನಿಮ್ಮ ಅಪ್ಪ ಗಾಂಡು ಆಗಿದ್ರು ನೀ ಎಲ್ಲ ಬರ್ತಿದ್ದೆ ಕಿಸಬಾಯಿ.
ಏ ಏನ ಬಿಜಾಪುರ ಹುಡುಗಿದ್ದೀನಿ, ಜಾಸ್ತಿ ಆವಾಜ್ ಮಾಡಂಗಿಲ್ಲ.
ಏ ಅವನವನ ಏ ಏ ನೀರು ಕೇಳಿದ್ರೆ ಪಾನಕ ಕೊಡ್ತೀವಿ.
ಓಯ್ ಓಯ್ ಓಯ್,
ಬೆಳಗಾವಿ ಮಂದಿ ಸನಿಯಾಕ ಬಂದ್ರೆ ನಿಮ್ಮ ಅವನ ಆಟಿ ಸೀಳೆ ಬಿಡ್ತೀವಿ. ಮತ್ತ
ಆ ಅಲ್ಲ, ಇಲ್ಲಿ ಯಾರ ನೀರ್ ಬಿಡ್ತೀರಿ? ನೀರ್ ಬಿಡೋರದ್ರ ಯಾರು?
ವಾಟರ್ ಮ್ಯಾನ್ ಮಾವನ್ ನೋಡ್ಕಾತಿ ನೀ ನೀನು ಸಿಕ್ಕಿದ್ನಲ್ಲಿ ಇಲ್ಲಿ ಸಿಗ್ತಾನಂತ ಮಾಡಿ.
ಇಲ್ಲ ಕೇಳದೆ.
ಇಲ್ಲೇ ನಮ್ಮ ಯಾರ ಕಾಕ, ನಿನ್ನ ಹೆಸರೇನ?
ಮಾವ ನಿನ್ನ ಹೆಸರೇನು?
ಬೀರಪ್ಪ ಕಾಕ ಏನ?
ಯಾರು
ಮಹಾ ಪವಾಡ ಪುರುಷರು ಪವಾಡಪ್ಪ ಕಾಕ.
ಪವಾಡ ಮಾಡ್ತಾರ?
ಅಯ್ಯೋ, ನೀವು ಒಬ್ಬಾಕಿ ಸಿಕ್ಕಂದ್ರ ದೊಡ್ಡ ಪವಾಡ ಮಾಡ್ತಾನ.
ಮಾವನಿ ಪವಾಡ ಪವಾಡ ಮಾಡ್ತಿ?
ಏ ನಿನ್ನ ಕೋಡಿ, ನೀ ಸಿಕ್ಕಂದ್ರ ಬರೀ ಚೂಜಾಗ ಪೋಣಿಸ್ತಾನೆ ನಾವ.
ಆ ಎಲ್ಲ ಎಂತಿಂತ ಪವಾಡ ಮಾಡ್ತಿ?
ಅಪ್ಪಿ, ಮಂದ್ಯಾಗ ತೋರ್ಸೋ ಪವಾಡ ಅಲ್ಲವು, ಇಬ್ಬರ ಇದ್ದ ತೋರ್ಸೋ ಪವಾಡವು.
ಹಾ ಮತ್ತ ಎದ್ರಲ್ಲಿ? ಆ ನಮ್ಮ ಮಾವನ್ಗೋಸ್ಕರ ಒಂದು ಕವನ ಬರ್ತೀನಿ, ಹೇಳ ಹೇಳ್ಬಿಡ್ಲಿ?
ಹಾ ಹೇಳ, ಬಡ ಬಡ ಹೇಳ
ಹಾ
ಅಪ್ಪಿ. ಅದು ಹೇಳಿ ಬಿಡ್ಲಿ ಅನ್ನ, ನೀ ಮತ್ತೆ ಹುಡುಗರು ಮನೆಗೆ ಹೋಗಿ ಚರಿಗೆ ತರುವಂಗೆ ಹೇಳ್ಬೇಡ.
ಏ ಇಲ್ಲ, ಅದು ಹೇಳಿ ಹೇಳ.
ಹಾ, ಮುಂಜಾನೆ ಹೋಗಿ ಅಂತಾಳ.
ಹಾ ಹಾ ಯಾರ್ಯಾರ ಬರತೀರೋ?
ಅಯ್ ಕುಂದ್ರೋಗಲ್ಲಿ.
ಯಾಕ?
ಈ ನಮ್ಮನೆ ಕಮಿಟಿಯಾರು ಬಿರುಸಿದ್ರನ ಮ್ಯಾಗ ಬರ್ತಾರ. ಏನ ನೀ ಯಾರ್ಯಾರ ಬರ್ತಿ ಅಂದ್ರೆ ಮತ್ತೆ ಪಾಳೆ ಹೆಚ್ಚಿಗೆ ಇಚ್ಚಾರ ಹೊಸೂರು.
ಏ ಇಲ್ಲ, ಅದು ಕವನ ಐತಿ ನಮ್ಮ ಹುಡುಗರಿಗೋಸ್ಕರ ಸ್ಪೆಷಲ್ ಆಗಿ ಬರ್ತಿದ್ದದು.
ಯಾರು ನಿಮ್ಮ ಹುಡುಗ? ನೀತು ಅನ್ನ?
ಇಲ್ಲ. ಹಾ ಹಾ ಹಾ
ನಿತ್ತು
ನಿಧು ಕಿಟು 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 ಮಾಮ,
ಕಿಟ್ಟು ಕಿಟ್ಟು ಮಾಮನ್
ಕಿಟು ಮಾಮ.
ಬಾಪ ಕಟ್ನ ಕಡ್ದು ಹೋಬಾಮಿ.
ಆ ಇಲ್ಲ, ಹಾ ಕವನ ಹೇಳ್ತೀನಿ.
ಹಾ
ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗತೀರೋ, ಯಾರ್ಯಾರ ಬರತೀರ, ನೀವು ಯಾರ್ಯಾರ ಹೋಗುತ್ತೀರ, ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ ಮಾಡುತ್ತೀರೋ.
ಹಾ, ಹಾ ಹಾ ಹೌದ್. ಇನ್ನೊಮ್ಮೆ ಅಪಿ ಲಾಸ್ಟ್ ಲೈನ್ ಇನ್ನೊಮ್ಮೆ ಹೇಳ.
ಹೌದಿಲ್ಲ? ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ ಮಾಡುತ್ತೀರ,
ಇನ್ನೊಮ್ಮೆ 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 ಅದ ಲೈನ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ ಮಾಡುತ್ತೀರ.
ಆ ಇನ್ನೊಮ್ಮೆ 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 ಅದ ಲೈನ, ಅದ ಲೈನ.
ಅಲ್ಲ, ನೀ ಮರೆ ತಗೋ.
ಏಯ್ ಆ ಲೈನ್ ಅಟ್ಟ ಹೇಳಿ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ ಮಾಡುತ್ತೀರ.
I can't believe this. ಇನ್ನೊಮ್ಮೆ ಇನ್ನೊಮ್ಮೆ
ಅಲ್ಲ, ನೀ ಮರ್ಯಾದೆ ತಗೊಳಕ್ಕೆ ಎಷ್ಟ್ ಖುಷಿ ಅಲ್ಲ.
ನೀ ಹೇಳ, ಮುಂದೆ ನಿಂದ ತಗೋತೈತೆ ನಾನ್ ತಗೋತೈತೆ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ ಮಾಡ್ತೀರ.
ಏಯ್ ನಿನ್ನ ಬೊಬ್ಬುನಿ, ನೀವು ಲವ್ ಮಾಡಿದ್ರೆ ನಮ್ಮ ಹುಡುಗರು ಕೂಡ ನಿಯತ್ತಾಗಿ ಊರಾಗಿದ್ದಿದ್ರೆ ನಾವ್ ಯಾಕೆ ಆಂಟಿ ಸವಾಸ ಮಾಡ್ತಿದ್ವಿ ಅಣ್ಣ?
ಯಾಕ? ಏ ನೀವೇ ನಿಯತ್ತಾಗಿರೋದು, ನಾವ್ ನಿಯತ್ತಾಗಿರ್ತೀರಿ.
ಏಯ್
ಇನ್ನೊಬ್ಳು ಬರ್ನ ಆಕಿನ ಹಿಂದಿನ ಹಿಂದಿನ ಹೋಗ್ತೀರಿ ನೀವು.
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು ಹುಲಿ. ಹಾ,
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗಿ ಯಾರಿಗೊಂದು ಬೆಲೆ.
ಕಲತ್ ಉದ್ದಾರ ಆಗಿ ನಮ್ಮಂಗ 100ಕ್ಕೆ 100 ಮಾರ್ಕ್ಸ್ ತಗೋರಿ ನೀವು.
ಏಯ್ ಎಟ್ಟು ತಗೊಂಡಿ?
ಹಾ, 100ಕ್ಕೆ 100 ಮಾರ್ಕ್ಸ್ ತಗೋರಿ, 100ಕ್ಕೆ 100.
ಎಟ್ಟು ತಗೊಂಡಿ? ನಿಮ್ಮವನ ನೀ 100ಕ್ಕೆ 100 ಆದ್ರೇನ 700 ಆದ್ರ ತಗೊಂಡ್ರೇನೋ ಇನ್ನೊಂದು ಮನಿ ಮುಸುರು ತಿಕ್ಕಕ್ ಹೋಗುದ ನೀ.
ನಾವು ಡಾಕ್ಟರ್ ಇಂಜಿನಿಯರ್ ಆಗಿ ಆಳ್ ಇಟ್ಕೋತೀವಮ್ಮ, ಆಳ್ ಇಟ್ಕೋತೀವಿ.
ಏಯ್ ಅಪ್ಪಿ ಬಾಯ್ಲ್, ನಿನ್ನ ಗಂಡಗ ಪಗಾರ ರೇಟ್ ಬರುತ್ತ ಡಾಕ್ಟರ್ ಆದ್ರ?
ಹಾ, ಒಂದೊಂದ್ ಲಕ್ಷ ಒಂದು
ತಿಂಗಳ 1 ಲಕ್ಷ ಆತಂದ್ರ ತಿಂಗಳ ಮನ್ಯಾಗ ಕೂತ್ ಏನ್ ತಿತ್ತೀರಿ?
ಅನ್ನ ಸಾಂಬಾರ ರೊಟ್ಟಿ ಪಲ್ಯ
ಈ ಅಣ್ಣ ಹೆಂಗಾತ?
ಅನ್ನ ರೈತ ರೈತ ರೈತ.
ರೈತಲ್ಲ ಆತನ? ಏ ಅಕ್ಕಿ ಆತ ನಿಮ್ಮ ಅವನ?
ಹಾ, ಅಕ್ಕಿ ಅಕ್ಕಿ ಹೊಲ್ದಾಗಿಂದ ಬಂತು.
ಅಕ್ಕಿ ಎಲ್ಲಿಂದ ಬಂದು? ಹೊಲ್ದಾಗ ಯಾರು ಬೆಳೆದ್ರು?
ರೈತರು.
ಅಣ್ಣ ಇಲ್ಲೇ ವಿಚಾರ ಮಾಡ್ರಿ. ಈಕಿ ಗಂಡಗ ಲಕ್ಷ ರೂಪಾಯಿ ಪಗಾರ ಇದ್ರು ಹೊಟ್ಟಿಗೆ ಅನ್ನ ಸಾರು ಯಾಕಂದ್ರ ರೊಕ್ಕ ತಿನ್ಬೇಕ್ರಿ. ಇನ್ನೊಂದ್ 500 ನೋಟ್, ಅವ ಒಂದ್ 500 ನೋಟು,
ಏ ಹಂಗ್ಯಾಂಗ ರೊಕ್ಕ ತಿನ್ನಾಕ ಬರ್ತೈತಿ?
ಮತ್ತ ಏನ್ ತಿನ್ನಾಕ ಬರುತ್ತ?
ರೊಟ್ಟಿ ಪಲ್ಯ ಅನ್ನ ಸಾಂಬಾರ.
ಹಾ, ನಿನ್ನ ಗಂಡ ಪೊಲೀಸ್ ಆಗ್ಬಹುದು, ಡಾಕ್ಟರ್ ಆಗ್ಬಹುದು, ಇಂಜಿನಿಯರ್ ಆಗ್ಬಹುದು, ಬೇಕಾದ ಕೋಟ್ಯಾಧೀಶರ ಇರಬಹುದು, ಮನೆ ತುಂಬ ಬಂಗಾರ ರೊಕ್ಕ ಬೆಳ್ಳಿ ವೈಡೂರ್ಯ ತುಂಬಿರಬಹುದು.
ಹಾ ಹಾ,
ಆದ್ರೆ ನಿಮ್ಮವನು ನೀವು ಮೂರು ಹೊತ್ತು ಹೊಟ್ಟಿ ತುಂಬಿಸ್ಕೊಂಡು ಭೂಮಿ ಮ್ಯಾಗ ಬದುಕುದು ನಮ್ಮ ರೈತರು ಬೆಳೆದಿದ್ದ ಅನ್ನನ ತಿನ್ಬೇಕಾಕೈತೆ. ಮತ್ತ
ಹಲೋ ಹಲೋ, ನಾವು ಕೆಲಸ ಮಾಡ್ತೀವಮ್ಮ.
ಅಪ್ಪಿ ನಿನ್ನ ಗಂಡ ಇನ್ನೊಬ್ಬ ಶಲುಟ್ ಹೊಡೆದು 1 ಲಕ್ಷ ರೂಪಾಯಿ ಪಗಾರ ತರ್ತಾನ.
ಹಾ ಹಾ
ನಮ್ಮ ರೈತ 1 ಲಕ್ಷ ಮಂದಿಗೆ ಹೊಲ್ದಾಗ ಕೂಲಿ ಕೆಲಸ ಕೊಟ್ಟು ಊರ ರಾಜ ಮೆರದಂಗ ಮೆರಿತಾನ. ಮತ್ತ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ.
ಹಾ.
ನಿಮ್ಮವನ 2 ರೂಪಾಯಿ ಸ್ನೋ ತಂದು 3 ರೂಪಾಯಿ ಪೌಡರ್ ತಂದು ಹಚ್ಕೊಂಡು ನೀವು ಅಡ್ಡಾಡೋದಿಟ್ಟು ತಿಂಡಿರ್ಬೇಕಾದ್ರ ಹೊಲ್ಲಾಗ 10-10 ಲಕ್ಷ ರೂಪಾಯಿ ಬೆಳೆ ಬೆಳೆ ಮಕ್ಕಳು ನಾವು, ರೈತರ ಮಕ್ಕಳು ನಮಗೆಟ್ಟಿರ್ಬಾರ್ದು.
ಆ
ಮತ್ತೆ ತಿಂಡಿ
ಓ ಏಯ್, ನೀವ್ ಇನ್ನ ಕೆಲಸ ಮಾಡ್ತಿರ್ಬೇಕು. ನಾವ್ ರಾಣಿ ಹಂಗ ಮನ್ಯಾಗ ಇರ್ತೀವಿ ಗೊತ್ತೈತಿನ? ರಾಣಿ ಹಂಗ ಆಳ್ಗಳು ಇಟ್ಟು ರಾಣಿ ಹಂಗ ಮೆರಿತಿರ್ತೀವಿ ನಾವು ಹೆಣ್ಮಕ್ಳು.
ಅಪ್ಪಿ ಅಪ್ಪಿ, ನಿನಗ ರಾಣಿಯನ್ನು ಪಟ್ಟಾಭಿಷೇಕ ಬರ್ಬೇಕಾದ್ರ ಮಗ್ಲ ರಾಜನು ಮಹಾರಾಜ ಮಗ್ಲಿದ್ದಾಗ ನಿನಗ ರಾಣಿಯನ್ನು ಪಟ್ಟಾಭಿಷೇಕ ಆಗತ್ತ.
ಹಾ, ಅಲ್ಲ ಅಲ್ಲ, ನಿನಗೇನ್ ತಿಳಿತು? ನಿನಗೇನ್ ತಿಳಿತು?
ಅಪ್ಪಿ, ಅವಂಗ ತಿಳಿದಲ್ಲಿ ಅವ ಇವು ಮಕ್ಕಳ ಅಲ್ಲಿ ಇವು ದೇವ್ರ ಮಕ್ಕಳಿವು.
ಮಕ್ಳು. ನಾ ಬ್ಯಾರನೇ ಅನ್ಕೊಂಡೆ, ನಾ ಬ್ಯಾರನೇ ಅನ್ಕೊಂಡೆ.
ಬ್ಯಾರೆ ಅನ್ಕೊಂಡ್ರು ಊರ ದಾಟುಲ್ ನೀ. ಹೇಳಿ ಕೇಳಿ ಮೊದಲ ಗೋಕಾಕ್ ತಾಲೂಕು ಮಂದಿ.
ಈಗ ನೀವು ಜಾಸ್ತಿ ಮಾತಾಡಕತ್ತಿದ್ರ ನಮ್ಮ ಹೆಣ್ಮಕ್ಳು ಆಧಾರ್ ಕಾರ್ಡ್ ಫ್ರೀ ಅದಾವ. ನಮ್ಮ ಹೆಣ್ಮಕ್ಳು ಹೋಗ್ಬಿಡ್ತೀವಿ ಟೂರ್ ಮಾಡ್ಕೋತ ಅಲ್ಲಿ ಇಲ್ಲಿ ಧರ್ಮಸ್ಥಳ ಮಂಜುನಾಥ ಎಲ್ಲ.
ಏ ಹೋಯ್ಬಿಡ್ರಿ, ಏಯ್ ಕರ್ಕೊಂಡು ಹೋಯ್ಬಿಡ್ರಿ.
ಹಾ, ಅವು ಟೂರ್ ಮಾಡ್ತೀವಿ ನಾವು.
ಹೊಳ್ಳ ಮುಳ್ಳ ಟೂರ್ ಆಧಾರ್ ಕಾರ್ಡ್ ಫ್ರೀ ಅಂತ ಹೋಗ್ಬೇಡ.
ಯಾಕ?
ಹಂಗ ನಮ್ಮ ಕಾಕಾಗಳಿಗೆ ಮಾಜಿಲ್ಲವರೆಗೂ ಆಧಾರ್ ಕಾರ್ಡ್ ಫ್ರೀ ಅದಾವ, ಹೊಳ್ಳಿ ಬಂದಿಗಿಂದಾರ ಅವ್ರು.
ಏಸ್ ದಿನ? ಏಸ್ ದಿನ? ಮೂರ ದಿನ ನಿಮ್ ಮತ್ತ ನಮ್ಮಲ್ಲೇ ಬರ್ಬೇಕು ಏಟೇ ಇದ್ರು.
ಅಪ್ಪಿ ನೀ ಎಷ್ಟ್ ದಿನ ಇರಾಕ್ ಬಂದಿ ಭೂಮಿ ಮ್ಯಾಗ?
ನಾವು ಸಾಯ್ತನ.
Thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ.
Thank you,
ಏ ನಾನು ಫೋನ್ ಕೊಡ್ರಿ, ಇನ್ನೊಂದು ಇಲ್ಲೇ ಐತಿ. ಹಾ, ಯಾದಿ ಮ್ಯಾಗ ಶಾದಿ ಹಾಡೋಣ, ಎಲ್ಲ ಹಾಡಾಡಿ ಮನೆಗೆ ಹೋಗ್ಬಿಡೋಣ. ನಮ್ಮ ಆತ್ಮೀಯ ಸಹೋದರಿ, ಅಪ್ಪಟ ಅಭಿಮಾನಿ ದೇವರು, ನನ್ನ ಪ್ರೀತಿಯ ಸಹೋದರಿಯಾಗಿ, ನನ್ನ ಅಭಿಮಾನಿಯಾಗಿ ಇವತ್ತು ನಿಮ್ಮೂರಿನೊಳಗ ಡೊಳ್ಳಿನ ಪದ ಗೀತೆಗಳನ್ನ ಹಾಡಿ ಆತ್ಮೀಯ ಸಹೋದರಿ ನಮ್ಮ ಲಕ್ಷ್ಮೀ ಬರ್ಗೆಯವರು ಈ ಕಲಾವಿದನಿಗೆ ಇವತ್ತಿಲ್ಲಿ ಬಂದಿದ್ದ ಕಾರ್ಯಕ್ರಮಕ್ಕೆ ಗೊತ್ತಾಗಿ ಅವರು ಬೇರೆ ಊರೊಳಗೆ ಕಾರ್ಯಕ್ರಮ ಇದ್ರು ಕೂಡ ವಿಡಿಯೋ ಕಾಲ್ ಮಾತಾಡಿ ಈ ಕಲಾವಿದಗೆ 501 ರೂಪಾಯಿ ಕಲಾಕಾಣಿಕೆ ಕೊಟ್ಟಾಳ. ಆಕೆ ತಂಗಿಗೆ ಆ ಭಗವಂತ ಆಯುಷ್ಯ ಆರೋಗ್ಯ ಇನ್ನೂ ಹೆಚ್ಚಿಗೆ ಕೊಡ್ಲಿ ಅಂತ ಭಾಳ ಹೆಮ್ಮೆಯಿಂದ ಭಾಳ ಖುಷಿ ಪಡ್ತೀನಿ. Thank you, thank you.
thank you.